ಪ್ರಥಮವಾಗಿ ತಾಯಿ ದುರ್ಗಾದೇವಿಯನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಮುಂದೆ ದುರ್ಗಾದೇವಿ ಮತ್ತು ಯಲ್ಲಮ್ಮ ದೇವಿ, ಹಿಂದೆ ಯಮನೂರಪ್ಪ, ಬಲಕ್ಕೆ ಮಾರುತಿ, ಎಡಕ್ಕೆ ಓಂಕಾರೇಶ್ವರ ಮತ್ತು ಎಡ ಬಲಕ್ಕೆ ಮಹಬೂಬ್ ಸುಬಾನಿ ಮತ್ತು ಮಾರುತಿ, ಎಡಕ್ಕೆ ಓಂಕಾರೇಶ್ವರ ಕನಕ ಭವನದಲ್ಲಿ ಜಗಮಗಿಸುವ ಸುಂದರ ರಂಗ ಸಜ್ಜಿಕೆಗೆ ತಮ್ಮೆಲ್ಲರನ್ನ ಮತ್ತೊಮ್ಮೆ ಸ್ವಾಗತಿಸುತ್ತಾ ಈ ನಾಟಕದ ಒಂದು ಉದ್ಘಾಟನಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವೇದಮೂರ್ತಿ ಕಳಕಯ್ಯ ಗುರುವಿನವರು ವಹಿಸಿಕೊಳ್ಳಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇವೆ. ಅದೇ ರೀತಿಯಾಗಿ ದಿವ್ಯ ಸಾನ್ನಿಧ್ಯವನ್ನ ವೇದಮೂರ್ತಿ ಶರಣಯ್ಯ ಜ್ಞಾನಮೂರ್ತಿ ಗುಂಟುಮಾಡು ಇವರು ವಹಿಸಿಕೊಳ್ಳಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇವೆ. ಅದೇ ರೀತಿಯಾಗಿ ಸುರೇಶ್ ಪೂಜಾರ್ ಅವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ಳಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇವೆ. ಅದೇ ರೀತಿಯಾಗಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಪರಸಪ್ಪ ಗಂಗ್ನಾಳ್ ಗ್ರಾಮ ಪಂಚಾಯತ್ ಕ್ಷಮಿಸಬೇಕು, ದಿವ್ಯ ಸಾನ್ನಿಧ್ಯವನ್ನ ನಿಂಗಯ್ಯ ಹಿರೇಮಠರವರು ಕೂಡ ವಹಿಸಿಕೊಳ್ಳಬೇಕು. ಅದೇ ರೀತಿಯಾಗಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಪರಸಪ್ಪ ಗಂಗ್ನಾಳ್ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಗುಮ್ಗ್ಯಾರ ಇವರು ವಹಿಸಿಕೊಳ್ಬೇಕು. ಈ ಕಾರ್ಯಕ್ರಮದ ಉದ್ಘಾಟಕನಿಗಾಗಿ ಆಗಮಿಸಿರ್ತಕ್ಕಂಥ ಮಂಜುನಾಥ್ ನಾಲ್ಗಾರ್ ಅವರು ಕಾರ್ಯಕ್ರಮದ ನಾಟಕದ ಉದ್ಘಾಟನೆ ಉದ್ಘಾಟಕರಾಗಿ ಆಗಮಿಸಿದ್ದಾರೆ. ಅವರು ಶ್ರೀ ಸಂಗೊಳ್ಳಿ ರಾಯಣ್ಣ ಯುವಕ ಸಂಘದ ಅಧ್ಯಕ್ಷರು. ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳಾಗಿ ರವಿ ಪೊಲೀಸ್ ಪಾಟೀಲ್, ಶರಣಗೌಡ ಪೊಲೀಸ್ ಮಾಲಿ ಪಾಟೀಲ್, ಅದೇ ರೀತಿಯಾಗಿ ಮುದ್ದು ರೆಡ್ಡಿ ಅವರು. ಅತಿಥಿಗಳಾಗಿ ಲಕ್ಷ್ಮವ್ವ ಚಿಪ್ರಿ, ದೇವರಾಜ್ ಪಾಟೀಲ್, ಶರಣಪ್ಪ ಗುರಿಕಾರ್, ಬಸವರಾಜ್ ಚೌಡ್ಕಿ, ಮಾರುತಿ ಬಜಂತಿ ಅವರು ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಳಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇವೆ. ಸಮಯದ ಅಭಾವ ಇರುವುದರಿಂದ ಕಾರ್ಯಕ್ರಮದ
ಗಾನ ಯೋಗಿ
ಕಾರ್ಯಕ್ರಮವನ್ನ ಪ್ರಾರ್ಥನಾ ಗೀತೆಯೊಂದಿಗೆ ಪ್ರಾರಂಭಿಸೋಣ. ಪ್ರಾರ್ಥನೆಯನ್ನ ಬಸವರಾಜ್ ಬಸಯ್ಯ ಹಿರೇಮಠ್ ಗುರುಗಳು ನೆರವೇರಿಸಿಕೊಡಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇವೆ.
ಗಾನ ಯೋಗಿ ಪಂಚಾಕ್ಷರ ಶಿವಯೋಗಿ ಗದುಗಿನಲ್ಲಿ ತಪವಗೈದ ಗದುಗಿನಲ್ಲಿ ತಪವಗೈದ ಹರಸಿದ ಶಿವಯೋಗಿ. ಗಾನ ಯೋಗಿ ಗಾನ ಯೋಗಿ ಪಂಚಾಕ್ಷರ ಶಿವಯೋಗಿ ಗದುಗಿನಲ್ಲಿ ತಪವಗೈದ, ಗದುಗಿನಲ್ಲಿ ತಪವಗೈದ ಹರಸಿದ ಶಿವಯೋಗಿ ಗಾನಯೋಗಿ. ಕಾಡಸಟ್ಟಿ ಹಳ್ಳಿಯಲ್ಲಿ ಅವತರಿಸಿದ ಗುರುವರ, ಕಾಡಸಟ್ಟಿ ಹಳ್ಳಿಯಲ್ಲಿ ಅವತರಿಸಿದ ಗುರುವರ ಗುರುಪಾದಯ ವೀರಮ್ಮನ. ಗುರುಪಾದಯ ವೀರಮ್ಮನ ಗರ್ಭಾದಿ ಜನಿಸಿದ ಗುರುವರ ಗರ್ಭಾದಿ ಜನಿಸಿದ ಗಾನಯೋಗಿ ಪಂಚಾಕ್ಷರ ಶಿವಯೋಗಿ, ಪಂಚಾಕ್ಷರ ಶಿವಯೋಗಿ, ಪಂಚಾಕ್ಷರ ಶಿವಯೋಗಿ.
ಪ್ರಾರ್ಥನೆಯನ್ನ ನೆರವೇರಿಸತಕ್ಕಂಥ ಬಸಯ್ಯ ಹಿರೇಮಠ ಗುರುಗಳಿಗೆ ಸಂಗೀತ ಬಳಗಕ್ಕೆ ಧನ್ಯವಾದಗಳು. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಪುಷ್ಪಾರ್ಪಣೆಯನ್ನ ಸಮಯದ ಅಭಾವ ಇರೋದ್ರಿಂದ ಮಾಲಕರು ಮತ್ತು ಮ್ಯಾನೇಜರು ವೇದಿಕೆಗೆ ಮಾಲ ಮಾಲೆಯನ್ನು ಹಾಕುವ ಮುಖಾಂತರ ಅವರೆಲ್ಲ ಅತಿಥಿ ಮಹೋದಯರನ್ನ ಮತ್ತು ಉದ್ಘಾಟಕರನ್ನ ಸ್ವಾಗತಿಸಬೇಕಾಗಿ ವಿನಂತಿ.
ಚೆಲ್ಲಿದರು ಮಲ್ಲಿಗೆಯ ವರ ಸುರೇಶನೇ, ತಂದಾಗ ತಂದಾಗ ಮೈಕಾರ ಮಾದೇವಿ ಚೆಲ್ಲಿದರು ಮಲ್ಲಿಗೆಯ. ತಂದಾಗ ತಂದಾಗ ಮೈಕಾರ ಮಾದೇವಿ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಬಾಣಾಸುರೇರಿ ಮ್ಯಾಲೆ. ಅಂದಾಗ ಚಂದಾಗ ಮೈಕಾರ ಮಾದೇವಿ ಚೆಲ್ಲಿದರು ಮಲ್ಲಿಗೆಯ. ತಂದಾಗ ತಂದಾಗ ಮೈಕಾರ ಮಾದೇವಿ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಬಾಣಾಸುರೇರಿ ಮ್ಯಾಲೆ.
ಧನ್ಯವಾದಗಳು ಮಾಲಕರಾಗಿರ್ತಕ್ಕಂಥ ಮಲ್ಲಪ್ಪ ಕತ್ತಿ ಮತ್ತು ಹನುಮಪ್ಪ ಜರಗಡ್ಡಿ ಅವರಿಗೆ. ಈಗ ಕಾರ್ಯಕ್ರಮದ ಉದ್ಘಾಟನೆ ರಿಬ್ಬನ್ ಕಟ್ ಮಾಡುವುದು ಮುಕ್ತ ಎಲ್ಲ ಅತಿಥಿ ಮಹೋದಯರು ಕಾರ್ಯಕ್ರಮದ ಉದ್ಘಾಟನೆ ಮಾಡಬೇಕಂತ ಅವರಲ್ಲಿ ಕೇಳಿಕೊಳ್ತೇನೆ.
ಗಂಧದ ಗುಡಿ, ಗಂಧದ ಗುಡಿ, ಆಗಿರುವ ತಾಣವೇ ಗಂಧದ ಗುಡಿ.
ಧನ್ಯವಾದಗಳು. ಉದ್ಘಾಟನೆ ಅದೇ ರೀತಿಯಾಗಿ ಈ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗಿಸುವ ಮುಖಾಂತರ ಪ್ರಾರಂಭಿಸಬೇಕು. ಅತಿಥಿ ಮಹೋದಯರು ಮಹೋದಯರಾಗಿರ್ತಕ್ಕಂಥ ಮಂಜುನಾಥ್ ನಾಲ್ಗಾರ್ ಹಾಗೂ ಎಲ್ಲರೂ ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮವನ್ನ ಪ್ರಾರಂಭಿಸಬೇಕಾಗ.
ಇಲ್ಲದೆ ಇರಲಿ ಕಾವೇರಿ ದೀಪವಿಲ್ಲದ ಬಾಳುವಿಲ್ಲದ ಆರದಿರ ಬೆಳಕು.
ಕಾರ್ಯಕ್ರಮದ ಜ್ಯೋತಿ ಬೆಳಕು ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟ ಅತಿಥಿ ಮಹೋದಯರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಬಸ್ ಬಸವರಾಜ್ ಅವರು ಆಗಮಿಸಿದ್ದಾರೆ. ಎ ಆರ್ ಎಸ್ ಆರೋಗ್ಯ ಸಮಿತಿ ಸದಸ್ಯರು, ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇವೆ. ಈಗ ಕಾರ್ಯಕ್ರಮದ ಉದ್ಘಾಟನಾ ಭಾಷಣ ಉದ್ಘಾಟನಾ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಮಂಜುನಾಥ್ ನಾಲ್ಗಾರ್ ಇವರು ಕಾರ್ಯಕ್ರಮದ ಕುರಿತು ಎರಡೇ ಎರಡು ನುಡಿಗಳನ್ನು ಆಡಬೇಕಂತ ಅವರಲ್ಲಿ ಕೇಳಿಕೊಳ್ತೇವೆ.
ತಾಯಿ ದುರ್ಗಾದೇವಿಯ ಜಾತ್ರಾ ಮಹೋತ್ಸವ ಅಂಗವಾಗಿ ಏನು ಗುಂಬಿಗೇರಿ ಗ್ರಾಮದಲ್ಲಿ ಏನು ನಾಟಕಗಳನ್ನು ಹಮ್ಮಿಕೊಂಡಿದ್ದಾರೆ. ಆದ್ರ ಬಹಳ ನಾಟಕಕ್ಕೆ ನಾನು ಹೋಗೀನಿ. ಕೆಲವು ನಾಟಕ ಹೆಂಗಿರ್ತಾವಂತಂದ್ರ ನಮ್ಮಂತ ಗೆಸ್ಟ್ಗಳನ್ನು ಇನ್ವೈಟ್ ಮಾಡಿರ್ತಾರ. ಈಗ ಬಂತಡಿ ಈಗ ಬಂತಡಿ ಈಗ ಬಂತಡಿ ಅಂತ ಹೇಳಿ ಹನ್ನೆರಡು ಗಂಟೆ ಮಾಡಿರ್ತೀವಿ ನಾವು. ಆದ್ರೆ ಈ ಗ್ರಾಮದಾಗ ಇನ್ನೂ ಹತ್ತುವರೆ ಆಗೈತಿ, ಆದ್ರೂ ಪೂರ್ಣಗೊಳ್ಸಕ್ ಬಂದಾರಲ್ಲ, ಇದು ಈ ಗ್ರಾಮದ ಎಲ್ಲ ಕಮಿಟಿಯರಿಗೂ ಕೂಡ ಸಲ್ಲುತ್ತದೆ. ಹಾಗಾಗಿ ಅವ್ರು ಜೋರಾಗಿ ಅವ್ರಿಗೆ ಚಪ್ಪಾಳೆ ಮುಖಾಂತರ ಅವ್ರಿಗೆ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೇನೆ. ಹಾಗಾಗಿ ತುಂಬಾ ಜನಗಳು ಸೇರಿದ್ದಾರೆ. ಆಗ ನಾವು ಬಹಳ ಏನು ಮಾತಾಡೋಕಿಲ್ಲ, ಯಾಕಂದ್ರೆ ಈ ನಾಟಕ ನೋಡೋ ಹುಮ್ಮಸ್ಸಲ್ಲಿ ತಾಯಂದ್ರೆ ಎಲ್ಲರೂ ಕೂಡ, ಯಾಕಂದ್ರೆ ಇವತ್ತು ಅದ್ರ ಬೇರೆ ಶನಿವಾರ ಐತಿ, ಅವ್ರಿಗೆ ಪಾಪ ರೀ ಇದೇನ್ ಸೀರಿಯಲ್ ಇರಂಗಿಲ್ಲ, ಆದ್ರೂ ಕೂಡ ಎಲ್ಲರೂ ತಾಯಂದ್ರಿ ಬಂದಾರ. ಹಾಗಾಗಿ ಬಹಳ ಮಾತಾಡ್ಲಾರ್ದ ನಾವು ಸಮಯ ವ್ಯರ್ಥ ಮಾಡ್ಲಾರ್ದ ಎಲ್ಲ ಈ ಗಣ್ಯಮಾನ್ಯರು ಏನು ಹೆಸರು ಎಲ್ಲರದ್ದು ಹೆಸರು ಹೇಳಕ್ಕೆ ಬದಲು ಎಲ್ಲ ಈ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಹಾಗೂ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಸದಸ್ಯರು, ಗುರುಗಳು ಎಲ್ಲರಿಗೂ ಕೂಡ ಈ ವೇದಿಕೆಗೆ ಸ್ವಾಗತಿಸ್ತಾ, ಮತ್ತು ಅರವತ್ತಹಳ್ಳಿಯ ಅರಸ ಅರ್ಥಾತ್ ಧರ್ಮಾಪುರದ ದೊರೆ ಈ ನಾಟಕವನ್ನು ಏನೇ ಈ ಸನ್ನಿವೇಶಗಳಲ್ಲಿ ಹೆಚ್ಚು ಕಡಿಮೆ ಆದರೂ ಕೂಡ ಎಲ್ಲರೂ ಕೂಡ ಪ್ರೋತ್ಸಾಹ ಮುಖಾಂತರ ಈ ಪಾತ್ರಧಾರಿಗೆ ಎಲ್ಲರೂ ಪ್ರೋತ್ಸಾಹ ನೀಡಿ ಸೀಳೆ ಸೀಳೆ ಮತ್ತು ಚಪ್ಪಾಳೆ ಮುಖಾಂತರ ಅವರು ಪ್ರೋತ್ಸಾಹ ನೀಡಿ ಮುಂದಿನ ವರ್ಷನೂ ಕೂಡ ಅವರಿಗೆ ಇನ್ನೂ ನಾಟಕ ಮಾಡೋಕ್ಕೆ ಪ್ರೋತ್ಸಾಹ ಕೊಡ್ಬೇಕಂತೇಳಿ ನಾನು ಈ ವೇದಿಕೆ ಮುಖಾಂತರ ನಿಮ್ಗೆ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಚಿಕ್ಕದಾಗಿ ಚೊಕ್ಕದಾಗಿ ಎರಡೇ ಎರಡು ಮಾತುಗಳನ್ನು ಆಡಿ ಮುಗಿಸಿರ್ತಕ್ಕಂಥ ಮಂಜುನಾಥ್ ನಾಲ್ಗಾರ್ ಅವರಿಗೆ ಧನ್ಯವಾದಗಳು. ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಶ್ರೀ ಶರಣಗೌಡ ಮಾಲಿಪಾಟರವರು ಎರಡು ಮಾತುಗಳನ್ನು ಆಡಬೇಕಂತ ಅವರಲ್ಲಿ ಕೇಳಿಕೊಳ್ತೇನೆ.
ನಮ್ಮ ಊರಿನ ದುರ್ಗಾದೇವಿ ತಾಯಿಯ ಆಶೀರ್ವಾದದಿಂದ ಎಲ್ಲರೂ ಶಾಂತ ರೀತಿಯಿಂದ ಜಾತ್ರೆ ಮಾಡಿದ್ದೀರಿ, ಶಾಂತ ರೀತಿಯಿಂದ ನಾಟಕ ನೋಡಕ್ ಬಂದಿದ್ದೀರಿ. ಈ ದುರ್ಗಾದೇವಿ ಆಶೀರ್ವಾದ ನಾವೆಲ್ಲರೂ ಸಮಕ್ಷಮದಿಂದ ಈ ಮಕ್ಕಳು ಅಂದರೆ ನಮ್ಮ ಅಣ್ಣ ತಮ್ಮರಿರ್ಬೋದು, ಮಕ್ಕಳಿರ್ಬೋದು, ಇವರ ಆಶೀರ್ವಾದ ನಿಮ್ಮದು ಬೇಕು. ಕೆಕೆ ಹೊಡೆಯೋದು ಇದು ಮಾಡಿ ಅವ್ರಿಗೆ ಅಪಸಹ್ಯ ಮಾಡೋ ಬದಲು ನಮ್ಮ ಮಕ್ಕಳು ಚಂದ ಆಟ ಆಡ್ತಾರ, ನಮ್ಮ ಅಣ್ಣ ತಮ್ಮ ಚಂದ ಆಟ ಆಡ್ತಾರೆ ಅಂತ ಪ್ರೋತ್ಸಾಹ ಕೊಡಬೇಕು. ಅದು ನಮ್ಮ ಕಲಾಭಿಮಾನಿಗೆ ಕೊಡುವ ಸಹಾಯಧನದ ಜಗತ್ತು. ನಾನು ಯಾವತ್ತೀ ಸಹಾಯಧನ ದೊಡ್ಡ ಕೊಟ್ಟರೆ ಬರೋದಲ್ಲ, ಆತ್ಮವಿಶ್ವಾಸದಿಂದ ಯಾರು ಅವ್ರಿಗೆ ಆಶೀರ್ವಾದ ಮಾಡ್ತಾರೆ ಅದೇ ಶ್ರೇಷ್ಠ ಅಂತ ಹೇಳ್ತ ನಾನು. ಆ ದೃಷ್ಟಿಯಿಂದ ಇವತ್ತು ನಾನು ಗುಮ್ಮೇರಿ ದಳಪತಿ ಆಗಿರ್ಬೋದು. ಆದ್ರೆ ನಮ್ಮೂರಾಗ ಇಷ್ಟು ಶಾಂತ ರೀತಿ, ಪಕ್ಕದ ಹಳ್ಳಿಯಾರಾತು ಯಾವ ನಮ್ಮೂರಿಗೆ ಎಷ್ಟು ಸಹಕಾರ ಕೊಡ್ತಂದ್ರ ಅವ್ರು ಎಷ್ಟು ನಾನು ವಂದನೆಗಳನ್ನು ಅರ್ಪಿಸಿದ್ರು ಕಮ್ಮಿ ಅಂತ ಹೇಳ್ತೀನಿ. ಇದೇ ರೀತಿಯಾಗಿ ನಮ್ಮ ಮಕ್ಕಳು ಸ್ವಲ್ಪ ತಪ್ಪಾದ್ರೂ ಸಹ ತಮ್ಮ ಅಣ್ಣತಮ್ಮರಂತ ಹೇಳಿ ತಮ್ಮ ಹೃದಯದಲ್ಲಿ ಹಾಕೊಂಡು ನಾಟಕ ತಮ್ಮ ಆತ್ಮವಿಶ್ವಾಸದಿಂದ ನೋಡ್ಕೊಂಡು ಒಳ್ಳೆಯ ಆಶೀರ್ವಾದ ಮಾಡ್ತಂತೆ ತಮ್ಮೆಲ್ಲರೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಧನ್ಯವಾದಗಳು ಶರಣಗೌಡ ಮಾಲಿಪಾಟೀಲ್ ಅವರಿಗೆ. ಕಾರ್ಯಕ್ರಮದ ಅಂತಿಮ ಘಟ್ಟ, ನಾಟಕದ ಅಂತಿಮ ನುಡಿಗಳನ್ನ ಅಧ್ಯಕ್ಷ ಸ್ಥಾನವನ್ನು ವಹಿಸಿರ್ತಕ್ಕಂಥ ಪರಸಪ್ಪ ಗಂಗನಾಳ್ ಅವರು ಎರಡೇ ಎರಡು ನುಡಿಗಳನ್ನ ಆಡಿ ಮುಗಿಸಬೇಕಂತ ಅವರಲ್ಲಿ ಕೇಳಿಕೊಳ್ತೀನಿ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅರಗುರು ಚರಣಮೂರ್ತಿಗಳಿಗೆ ವಂದಿಸುತ್ತಾ ಒಂದೆರಡು ಮಾತಾಡೋದಕ್ಕೆ ಇಷ್ಟಪಡ್ತೇನೆ. ಇದು ಮಾತಾಡುವಂತ ವೇದಿಕೆ ಅಲ್ಲ, ಇದು ಮನರಂಜನೆಯ ವೇದಿಕೆ. ಹಾಗಾಗಿ ಇಲ್ಲಿ ನಾನು ಎರಡೇ ಮಾತು ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ತಾವುಗಳು ಈ ನಾಟಕದ ಅಭಿನಯದಲ್ಲಿ ತಾವುಗಳು ಬಂದು ಇಲ್ಲಿ ಒಳ್ಳೆಯ ಪಾತ್ರಗಳು ಇರ್ತವೆ, ಜೊತೆಗೆ ಕೆಟ್ಟ ಪಾತ್ರಗಳು ಇರ್ತವೆ. ಹೇಗೆ ಹಂಸ ಪಕ್ಷಿ ಹಾಲು ಮತ್ತು ನೀರನ್ನು ಕಲಿಸಿಟ್ರೆ ಹಾಲನ್ನಷ್ಟೇ ಕುಡಿದು ನೀರನ್ನು ಬಿಟ್ಟು ಹೋಗುತ್ತೆ, ಹಾಗೆ ಇಲ್ಲಿ ಬಂದಿರತಕ್ಕಂತ ಎಲ್ಲಾ ಪ್ರೇಕ್ಷಕರು ಒಳ್ಳೆಯ ವಿಚಾರಗಳನ್ನು ತಮ್ಮ ತಲೆಯಿಂದ ತಗೊಂಡು ಹೋಗಿ ಕೆಟ್ಟ ವಿಚಾರಗಳನ್ನು ಇಲ್ಲೇ ಬಿಟ್ಟು ಹೋಗ್ಬೇಕಂತ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಮತ್ತು ಈ ಊರಿನಲ್ಲಿ, ನಮ್ಮ ಊರಿನ ಗ್ರಾಮದಲ್ಲಿ ಬಹಳ ವರ್ಷಗಳ ನಂತರ ಸಾಮಾಜಿಕ ನಾಟಕವನ್ನ ಅಭಿನಯಿಸ್ತಾ ಇದ್ದಾರೆ. ಇದು ಎಲ್ಲ ಪುಟ್ಟ ಕಲಾವಿದರುಗಳು, ಇದರಲ್ಲಿ ಅನುಭವಸ್ಥರು ಯಾರಿಲ್ಲ, ಎಲ್ಲ ಪುಟ್ಟ ಕಲಾವಿದರು ಈ ಈ ಪಾತ್ರವನ್ನ ಅಭಿನಯಿಸ್ತಾ ಇದ್ದಾರೆ. ಇವು ನಾಟಕ ಅಂದ್ರೆ ಏನಂದ್ರೆ ಇದು ಒಂದು ಒಂದು ಶಿಕ್ಷಣ ನೀಡುವುದು, ಒಂದು ಮನರಂಜನೆಯ ಮೂಲಕ ಶಿಕ್ಷಣ, ವಿನೋದದ ಮೂಲಕ ಶಿಕ್ಷಣ, ಅಭಿನಯದ ಮೂಲಕ ಶಿಕ್ಷಣ ನೀಡುವಂತದ ಈ ನಾಟಕ ನಾಟಕದ ಉದ್ದೇಶ. ಹಾಗಾಗಿ ಎಲ್ಲ ಈ ಪುಟ್ಟ ಕಲಾವಿದರ ಏನೇ ತಪ್ಪುಗಳು ನಾಟಕದಲ್ಲಿ ಆದ್ರೂ ಕೂಡ ಅದನ್ನು ಸಹಿಸಿಕೊಂಡು ಈ ಪುಟ್ಟ ಕಲಾವಿದರಿಗೆ ಎಲ್ಲರೂ ಕೂಡ ಸಹಕರಿಸಬೇಕಂತ ತಮ್ಮೆಲ್ಲರಲ್ಲೇ ಕೈ ಮುಗಿದು ಕೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೇನೆ.
ಅಧ್ಯಕ್ಷೀಯ ನುಡಿಗಳನ್ನಾಡಿದ ಪರಸಪ್ಪ ಗಂಗನಾಳ್ ಅವರಿಗೆ ಧನ್ಯವಾದಗಳು. ಈ ನಾಟಕದ ಯೂಟ್ಯೂಬ್ ಚಾನಲ್ ಶ್ರೀ ದುರ್ಗೇಶ್ ಕವಿ ಬೈಲುಗುಡ್ಡೆಯವರ ಚಾನಲ್ನಲ್ಲಿ ಪ್ರಸಾರವಾಗುತ್ತದೆ. ದಯವಿಟ್ಟು ಎಲ್ಲ ಪ್ರೇಕ್ಷಕರು ಅದನ್ನು ವೀಕ್ಷಿಸಬೇಕು. ಕಾರ್ಯಕ್ರಮದ ಅಂತಿಮ ಘಟ್ಟ ವಂದನಾರ್ಪಣೆ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಕಳಕಯ್ಯ ಗುರುವಿನ ಶರಣಯ್ಯ ಜ್ಞಾನವರ್ತಿ ಅವರಿಗೂ ಹಾಗೂ ಸುರೇಶ್ ಪೂಜಾರ್ ಅವರಿಗೂ ಎಲ್ಲ ಅತಿಥಿ ಮಹೋದಯರಿಗೂ ನಮ್ಮ ಗ್ರಾಮದ ಪರವಾಗಿ, ಸಮಸ್ತ ಗುರು ಹಿರಿಯರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.